ಹರೇ ಕೃಷ್ಣ, ಎಲ್ಲರಿಗೂ ನಮಸ್ಕಾರ. ಡಾಕ್ಟರ್ KR Sridhar ಅವರಿಗೂ ಕೂಡ ವಂದನೆಗಳನ್ನು ಅರ್ಪಿಸ್ತಾ, ಇವತ್ತು ನಾವು ಓದುತ್ತಾ ಇರೋದು ಮಕ್ಕಳಲ್ಲಿ ಕಂಡುಬರುವ ವರ್ತನಾ ಸಮಸ್ಯೆ. ಈಗ ಕೆಲವು ಮಕ್ಕಳು ಅತಿಯಾದ ಕೋಪ ಪ್ರದರ್ಶನ ಮಾಡ್ತಾರೆ, ಮತ್ತು ಕೆಲವರು ತುಂಬ ಅಪ್ಪ ಅಮ್ಮನ ಹೊಡೆಯೋಕ್ಕೆ ಹೋಗ್ತಾರೆ, ಕೆಲವು ವಸ್ತುಗಳನ್ನು ನಾಶ ಮಾಡ್ತಾರೆ, ಅಪ್ಪ ಅಮ್ಮಗಳಿಟ್ಟಿರೋ ಹಣವನ್ನು ಕಳ್ತನ ಮಾಡೋದು, ಅದನ್ನು ದುಂದು ವೆಚ್ಚ ಮಾಡೋದು ಮಾಡ್ತಾರೆ. ಶಾಲೆಗಳಿಗೆ ಚಕ್ಕರ್ ಹೊಡೆದು ವಿಡಿಯೋಗಳನ್ನು ನೋಡೋದು, ಮೊಬೈಲಲ್ಲಿ ಆಟ ಆಡೋದು, ಅಶ್ಲೀಲ ಚಿತ್ರಗಳನ್ನು ನೋಡ್ತಾ ಕಾಲ ಕಳೀತಾ ಇರ್ತಾರೆ. ಇದಕ್ಕೆ ವರ್ತನಾ ಸಮಸ್ಯೆ, ಕಂಡಕ್ಟ್ ಡಿಸ್ಆರ್ಡರ್ ಅಂತ ಕರೀತಾರೆ ಅಂತ ಡಾಕ್ಟ್ರ್ ಹೇಳ್ತಾ ಇದ್ದಾರೆ. ಪೋಷಕರೊಬ್ಬರು ಡಾಕ್ಟ್ರ್ ಹತ್ರ ಕರ್ಕೊಂಡು ಹೋಗಿದ್ರಂತೆ. ಆ ಮಗುಗಿನ್ನೂ 4 ವರ್ಷ ಅಂತೆ ಅಷ್ಟೇ, ಅಲ್ಲ ಸಾರಿ, 4ನೇ ತರಗತಿ ಓದ್ತಾ ಇತ್ತಂತೆ, ಸಾರಿ 4 ವರ್ಷ ಅಲ್ಲ, 4ನೇ ತರಗತಿ ಓದ್ತಾ ಇತ್ತಂತೆ. ಅದು ಓದ್ತಾ ಇರಬೇಕಾದ್ರೆ ಆ ಮಗುನ ಕರ್ಕೊಂಡೋಗಿರ್ತಾರಂತೆ. ಅದು ಯಾವ ರೀತಿ ವರ್ತನೆ ಮಾಡ್ತಾಯಿತ್ತು ಅಂತ ಡಾಕ್ಟ್ರು ಕೇಳಿದಾಗ, ತುಂಬ ಕೋಪ ಮಾಡುತ್ತೆ, ಮನೇಲಿ ಮಾತು ಕೇಳೋದಿಲ್ಲ, ಮೊಬೈಲ್ ಇದ್ದರೆ ಮೊಬೈಲನ್ನೇ ಎತ್ತಿ ಬಿಸಾಕ್ಬಿಡುತ್ತೆ, ವಸ್ತುಗಳನ್ನು ಹಾಳು ಮಾಡುತ್ತೆ, ಆಮೇಲೆ ನನಗೆ ಅದೇನಾದರೂ ಬೇಕು ಅಂದರೆ ಹಠ ಮಾಡುತ್ತೆ, ನಂಗೆ ಬೇಕು ಅಂತ ಹಠ ಮಾಡುತ್ತೆ, ಆಮೇಲೆ ತುಂಬ ಮೊಬೈಲಿಗೆ ಹುಚ್ಚಿಡ್ದಿದೆ, ಸ್ಕೂಲಿಗೆ ಹೋಗಲ್ಲ, ಮೊನ್ನೆ ಜೇಬಲ್ಲಿದ್ದಿದ್ದು ದುಡ್ಡು ತೊಗೊಂಡು 500 ರುಪೀಸ್ ತಾನು ಉಪಯೋಗಿಸ್ಕೊಂಡು ಮಕ್ಕಳ ಫ್ರೆಂಡ್ಸಿಗೆಲ್ಲ ಪಾರ್ಟಿ ಅಂತ ಕೊಡಿಸಿ ಸ್ಕೂಲಿಗೂ ಚಕ್ಕರ್ ಹಾಕಿ ಅನಾವಶ್ಯಕವಾಗಿ ದುಂದು ವೆಚ್ಚ ಮಾಡಿದೆ ದುಡ್ಡು ಅಂತ ಡಾಕ್ಟ್ರ್ ಹತ್ರ ಹೇಳ್ತಾರಂತೆ. ಇನ್ನೂ ಏನಾದರೂ ಹೇಳಿ ಮೇಡಮ್ ಅಂತ ಡಾಕ್ಟ್ರು ಕೇಳಿದಾಗ, ಇತ್ತೀಚೆಗೆ ಸುಳ್ಳು ಹೇಳ್ತಾ ಇದೆ, ಆಮೇಲೆ ಮೊಬೈಲಲ್ಲಿ ಅಶ್ಲೀಲ ಚಿತ್ರಗಳನ್ನು ನೋಡ್ತಾ ಇದೆ, ಕೆಲವೊಂದು ಲೈಂಗಿಕ ಅಪರಾಧಗಳನ್ನು ಸಹ ಮಾಡ್ತಾ ಇದೆ ಅಂತ ನನಗೆ ಚಿಂತೆ ಆಗಿಬಿಟ್ಟಿದೆ ಅಂತ ಮಗುವಿನ ಅಪ್ಪ ಅಮ್ಮ ಹೇಳ್ತಾರೆ. ಇವೆಲ್ಲ ಬಾಲ್ಯದಲ್ಲಿ ಕಂಡುಬರುವಂತಹ ಒಂದು ಅಸಹಜನ ವರ್ತನೆಗಳು. ಇವನ್ನ ನಾವು ತಕ್ಷಣವೇ ಚಿಕಿತ್ಸೆ ಕೊಡಬೇಕೇ ಹೊರತು, ಕೆಲವ್ರು ಹೆಂಗೆ ಗೊತ್ತಾ, ತಂದೆ ತಾಯಿಗಳು ಅಯ್ಯೋ ಇದು ನಮ್ಮ ಅಪ್ಪನ ಥರ ಗುಣ, ನಮ್ಮ ಅಜ್ಜನ ಥರ ಗುಣ, ನಮ್ಮ ತಾತನ ಥರ ಗುಣ ಅಂತ ಹೇಳ್ಬಿಟ್ಟು ಆ ಮಗುಗೆ ಕಾಮಿಡಿ ಪೀಸ್ ಥರ ಉಪಯೋಗಿಸ್ಕೊಂಡು ಜೀವನನೇ ಹಾಳು ಮಾಡಿಬಿಡ್ತಾರೆ. ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗಿತಾ? ಇಲ್ಲ. ನಾವು ಯಾವಾಗಲೂ ಚಿಕ್ಕ ಮಕ್ಕಳು ದಾರಿ ತಪ್ತಾ ಇರೋದನ್ನು ಪೋಷಕರು ಕಂಡು ಕೂಡಲೇ ಅದನ್ನು ಸರಿ ಮಾಡಬೇಕು. ಈ ಥರ ಸರಿ ಮಾಡಿಲ್ಲ ಅಂದರೆ ಆ ಕಂಡಕ್ಟ್ ಡಿಸಾರ್ಡರ್ ಅಂತ ಕರೆಯುವಂತಹ ಒಂದು ಸಮಸ್ಯೆ ಮಗುವಿಗೆ ಭವಿಷ್ಯವನ್ನೇ ನಾಶ ಮಾಡುವಂತಹ ಒಂದು ವರ್ತನೆಯಾಗಿ ಕಾಡುತ್ತೆ, ಕೌಟುಂಬಿಕ ವಾತಾವರಣನ ಹಾಳು ಮಾಡುತ್ತೆ, ಹೊರಗಡೆ ಹೋಗೋದಕ್ಕೆ ತಲೆ ಎತ್ತಕ್ಕಾಗೋದಿಲ್ಲ 4 ಜನದ ಮುಂದೆ, ಆ ರೀತಿ ಪರಿಸ್ಥಿತಿ ಹೋಗ್ಬಿಡುತ್ತೆ.
ಒಂದು ಮಗುವಿನ ಮನಸ್ಸಿನಲ್ಲಿ ಈ ಥರ ಎಲ್ಲ ಭಾವನೆ ಬರ್ತಾ ಇದೆ ಅಂದರೆ ಮನೆಯ ವಾತಾವರಣ ತುಂಬ ಪ್ರಮುಖ ಪಾತ್ರ ವಹಿಸುತ್ತೆ ಅಂತ ಹೇಳ್ತಾರೆ. ಮಗುವಿಗೆ ಅತಿಯಾದ ಶಿಕ್ಷೆಯನ್ನು ಕೊಟ್ಟಾಗ, ಮಗುವಿನ ಭಾವನೆಗಳಿಗೆ ನಾವು ಸ್ಪಂದಿಸ್ತಲೇ ಇದ್ದಾಗ, ಮಗು ಮಾಡಿದ್ದೇ ಸರಿ ಅಂತ ಹೇಳಿದಾಗ, ಸರಿಯಾದ ಸಮಯಕ್ಕೆ ಅದಕ್ಕೆ ಬುದ್ಧಿ ಹೇಳ್ದಲೇ ಇದ್ದಾಗ, ತುಂಬ ಬಡತನದಲ್ಲಿ ಬೆಳೆದಾಗ ಅಥವಾ ಅತಿಯಾದ ಶ್ರೀಮಂತಿಕೆಯಲ್ಲಿ ಬೆಳೆದಾಗ, ಮನೆಯಲ್ಲಿ ಅನೈತಿಕ ಮಾರ್ಗಗಳನ್ನು ನೋಡಿದಾಗ, ಅನೈತಿಕ ಬಯಕೆಗಳನ್ನು ತೀರಿಸಿಕೊಳ್ಳಲು ಅದೇನು ಮಾಡುತ್ತೆ? ಇಂತಹ ಒಂದು ಕೆಟ್ಟ ಚಟಗಳಿಗೆ ಮದ್ಯ ವ್ಯಸನಿಯಾಗುತ್ತೆ, ಧೂಮಪಾನ, ಮಾದಕ ವಸ್ತು ಸೇವನೆ, ಇವೆಲ್ಲ ಮಕ್ಕಳು ನೋಡ್ತಾ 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 ಬೆಳೆದಾಗ ಮಗು ಕೂಡ ತನ್ನ ಮೆದುಳಿನಲ್ಲಿ ಅದೇ ಶೇಖರಣೆ ಆಗ್ತಾ ಹೋಗುತ್ತೆ. ಇದು ವಂಶವಾಹಿನಿ ಪ್ರಕಾರ ಕಾಯಿಲೆಗಳು ಈ ರೀತಿ ಬರೋದಕ್ಕೆ ಕಾರಣ ಆಗುತ್ತೆ. ಇಂದಿನ ದಿನಗಳಲ್ಲಿ ಈ ಥರ ಒಂದು ಕಂಡಕ್ಟ್ ಡಿಸಾರ್ಡರ್ ಬರ್ತಾ ಇರೋದು ಏನಕ್ಕೆ ಕಾರಣ ಅಂದರೆ, ಟಿವಿಯಲ್ಲಿ ತೋರಿಸುವಂತಹ ಒಂದು ಅತ್ಯಾಚಾರಗಳು, ಲೈಂಗಿಕ ಅತ್ಯಾಚಾರಗಳು, ಹಿಂಸಾತ್ಮಕ ಮತ್ತು ಸಮಾಜ ಬಾಹಿರ ವರ್ತನೆಗಳು, ದೃಶ್ಯಗಳು ಮಕ್ಕಳ ಮನಸ್ಸನ್ನು ಆಕರ್ಷಣೆ ಮಾಡುತ್ತೆ. ಅಂತಹ ದೃಶ್ಯಗಳನ್ನು ಅನುಸರಿಸಲು ಮಕ್ಕಳು ಕೂಡ ಏನು ಮಾಡ್ತಾರೆ, ಪ್ರಯತ್ನ ಪಡ್ತಾರೆ. ಅದರ ಒಂದು ಅಂಶವನ್ನು ಪೋಷಕರು ಇಲ್ಲಿ ತಿಳ್ಕೊಬೇಕು. ಇದನ್ನು ನಾವು ಯಾವ ರೀತಿ ಸರಿ ಮಾಡಬಹುದು? ಆದಷ್ಟು ಮನೆಯಲ್ಲಿ ಈ ಹೆಂಗಸ್ರು ಇರ್ತಾರಲ್ವ, ಈ ಲೇಡೀಸ್ಗಳು ಏನು ಮಾಡ್ತಾರೆ ಗೊತ್ತಾ? ಬರೀ ಧಾರಾವಾಹಿಗಳನ್ನು ನೋಡೋದು. 24 ಗಂಟೆ ಮಕ್ಕಳು ಬಂದ್ರ, ಹೋದ್ರ, ಊಟ ಮಾಡಿದ್ರ, ಹೋಮ್ವರ್ಕ್ ಮಾಡಿದ್ರ, ಅವ್ರ ಜೊತೆಗೆ ನಾವು ಪ್ಲೇಯಿಂಗ್ ಏನಾದರೂ ಆಟ ಆಡ್ತಾ ಇದ್ದೀವ, ಇಂಥದ್ದನ್ನು ನಾವು ಭಾವನೆಗಳಿಗೆ ಬೆಲೆನೇ ಕೊಡೋದಿಲ್ಲ ಮಕ್ಕಳನ್ನು. ನಾವು ಮಕ್ಕಳ ಪಾಡಿಗೆ ಮಕ್ಕಳು ಬರ್ತಾರೆ, ಅವರಷ್ಟಕ್ಕೆ ಅವ್ರು ಓದ್ಕೊತಾರೆ, ಅವರಷ್ಟಕ್ಕೆ ಅವ್ರು ಮಲ್ಕೊತಾರೆ. ಅವ್ರಿಗೆ ಜ್ವರ ಬಂದಿದೆಯಾ, ಅವರು ಹುಷಾರಾಗಿಲ್ವಾ, ಅವ್ರು ಹುಷಾರಾಗಿಲ್ಲ ಅಂದರೆ ನಾವು ಅವ್ರನ್ನ ಯಾವ ರೀತಿ ನೋಡ್ಕೊಬೇಕು, ಯಾವ ರೀತಿ ಆಹಾರ ಪದಾರ್ಥಗಳನ್ನು ಕೊಡಬೇಕು, ಅವರಿಗೆ ಫಸ್ಟು ದೇವರನ್ನು ಯಾವ ರೀತಿ, ದೇವ್ರ ಜೊತೆ ಯಾವ ರೀತಿ ಬಾಂಧವ್ಯವನ್ನು ಇಟ್ಕೊಬೇಕು, ದೇವರ ನಾಮಗಳನ್ನು, ಶ್ಲೋಕಗಳನ್ನು, ಭಜನೆಗಳನ್ನು ಹೇಳ್ಕೊಡ್ಬೇಕು. ನಾವು ಮಾಡ್ತಾ ಹೋದರೆ ಮಕ್ಕಳು ಕೂಡ ಅದನ್ನು ಮಾಡ್ತಾರೆ. ಆದರೆ ಏನು ಮಾಡ್ತಾರೆ ತಂದೆ ತಾಯಿಗಳೇನು ಮಾಡ್ತಾರೆ, 24 ಗಂಟೆ ಧಾರಾವಾಹಿ ಧಾರಾವಾಹಿ ಧಾರಾವಾಹಿಯಿಂದ mobile mobile mobile, reels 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 ಈ ರೀತಿ. ಈ ತಂದೆಯರು ಏನು ಮಾಡ್ತಾರೆ, ನ್ಯೂಸ್ ಚಾನಲಲ್ಲಿ ಯಾರು ಎಲ್ಲೇನಾಯಿತು, ಯಾರು ಕಿಡ್ನಾಪ್ ಮಾಡಿದ್ರು, ಯಾರಿಗೆ ಎಲ್ಲಿ ರೇಪ್ ಕೇಸ್ ಆಯಿತು, ಈ ಥರವನ್ನು ನೋಡಿ ನೋಡಿ ಮಕ್ಕಳು ಕೂಡ ಏನು ಮಾಡ್ತಾರೆ, ಮಕ್ಕಳಲ್ಲೂ ಕೂಡ ಅದೇ ಸ್ಟೋರ್ ಆಗುತ್ತೆ ತನ್ನ ಮೆದುಳಲ್ಲಿ. ಮೊದಲು ಮಕ್ಕಳಲ್ಲಿರುವಂತಹ ಒಂದು ಕೌಶಲಗಳನ್ನು ಗುರುತಿಸ್ಬಿಟ್ಟು ನಾವು ಆ ಮಕ್ಕಳ ಜೊತೆಗೆ ಮಕ್ಕಳಾಗಿ ಇರಬೇಕು. ಆಮೇಲೆ ಮಗುವನ್ನು ಸ್ನೇಹವನ್ನು ಪಡ್ಕೊಬೇಕು. ನಾವು ಮಗುವಿನ ಮನಸ್ಸಲ್ಲಿ ಏನಿದೆ ಅಂತ ನೋಡಬೇಕು. ನಾವು ಕೂಡ ಮಕ್ಕಳಾಗಿ ಒಂದು ಬುದ್ಧಿ ಮಾತುಗಳನ್ನು ಯಾವ ರೀತಿ ಹೇಳಬೇಕು ಆ ರೀತಿ ಹೇಳಬೇಕು.
ಚಿಕ್ಕ ಮಕ್ಕಳು ತನ್ನ ಕೆಲಸ ತಾನೇ ಮಾಡ್ಕೊಳ್ತಾ ಇದ್ದಾರಾ ನೋಡಬೇಕು, ಅವರೇ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಮಾಡಬೇಕು. ಮಕ್ಕಳಿಗೆ ಆ ಟೈಮ್ ಬೆಲೆ, ಟೈಮನ್ನು ವ್ಯಾಲ್ಯೂ ಗೊತ್ತು ಮಾಡಬೇಕು. ಶಿಸ್ತನ್ನು ಹೇಳ್ಕೊಡ್ಬೇಕು. ಬೆಳಗ್ಗೆ ಬೇಗ ಎದ್ದೇಳಿಸ್ಬೇಕು, ವಾಕ್ ಕರ್ಕೊಂಡು ಹೋಗಬೇಕು, ವಾಕ್ ಕಳಿಸ್ಬೇಕು, ಇಲ್ಲ ಮನೇಲಿ ಏನಾದರೂ ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡಿಸ್ಬೇಕು. ಕಠಿಣವಾಗಿ ಶಿಸ್ತನ್ನು ಕೊಡ್ದಲೇ ಮಾನಸಿಕ ಸಮಸ್ಯೆಗಳಿಗೆ ಸಮಸ್ಯೆಗಳಿಗೆ ಪರಿಣಾಮ ಬೀರುವಂತಹ ಒಂದು ಏನು ಪನಿಷ್ಮೆಂಟ್ ಕೊಡ್ದಲೇ ಆ ಮಗುವಿಗೆ ಆ ಸ್ಥಿತಿಯನ್ನು, ಆ ಪರಿಸ್ಥಿತಿಯನ್ನು, ಆ ವಾತಾವರಣವನ್ನು, ಅದನ್ನು ತಪ್ಪನ್ನು ತಿಳಿಸ್ಬೇಕು, ಅರ್ಥ ಮಾಡಿಸ್ಬೇಕು. ಆಮೇಲೆ ಮಗು ಏನಾದರೂ ಒಂದು ಒಳ್ಳೆಯ ಕೆಲಸ ಮಾಡಿದ್ರೆ ಪ್ರೋತ್ಸಾಹ ಕೊಡಬೇಕು, ಅದಕ್ಕೆ ಉತ್ತೇಜನ ಕೊಡಬೇಕು, ನಾವು ಅದನ್ನು ಬೆಂಬಲಿಸಬೇಕು. ಒಂದು ವೇಳೆ ನೀವು ಅಚಾನಕ್ಕಾಗಿ ಕರೆಂಟ್ ಹೋಯಿತು ಅಂತ ಭಾವಿಸೋಣ. ಆವಾಗ ಮಗು ಓದ್ತಾ ಇರುತ್ತೆ, ಕತ್ಲಾಯಿತು, ಇನ್ನೇನು ಮಾಡೋಕ್ಕಾಗೋದಿಲ್ಲ, ಸುಮ್ಮನೆ ಕೂಡ್ತೀನಿ ಎಂದು ಪ್ರಾಥಮಿಕ ಮಗು ಸುಮ್ಮನೆ ಕೂರ್ಬೋದು. ಆಗ ಮಗುವಿಗೆ ಕೆಲವು ಸಂದರ್ಭಗಳಲ್ಲಿ ವಿದ್ಯುತ್ ದೀಪ ಹೋಗೋದು ಯಾಕೆ, ಯಾಕೆ ಕರೆಂಟ್ ತೆಗಿತಾರೆ, ಏನಕ್ಕೆ ಈ ಥರ ಆಗಬಹುದು, ಈ ಕರೆಂಟಿನ ಬಗ್ಗೆ ನಾವು ಉದಾಹರಣೆ ಕೊಡ್ಬೋದಲ್ಲ ಕತ್ಲಲ್ಲೇ. ಕರೆಂಟಿಂದ ಏನು ಪ್ರಯೋಜನ, ಸೂರ್ಯ, ಚಂದ್ರ, ನಕ್ಷತ್ರ, ಈ ವಿದ್ಯುತ್ ಏನೇನಕ್ಕೆ ಉಪಯೋಗ ಆಗುತ್ತೆ, ಆಮೇಲೆ ಅದನ್ನು ಕ್ಯಾಂಡಲ್ ಹಚ್ಚೋದು, ಕ್ಯಾಂಡಲನ್ನು ಯಾವ ರೀತಿ ಬಳಸಬೇಕು, ಮತ್ತು ಇನ್ವರ್ಟರ್ಗಳನ್ನು ಮನೇಲಿ ಇಟ್ಕೊಂಡ್ರೆ ಯಾವ ರೀತಿ ಬಳಸಬೇಕು, ಇದನ್ನೇ ಒಟ್ಟು ಪ್ರತಿಯೊಂದು ಸಂದರ್ಭದಲ್ಲೂ ಕೂಡ ಮಗುವಿಗೆ ನಾವು ಒಂದೊಂದು ಕ್ಲಾಸನ್ನ ಕೊಡ್ಬೋದು. ಮಗು ಒಂದು ಮ್ಯಾಥ್ಸ್ ಓದ್ತಾ ಇರುತ್ತೆ ಅಂತ ಅಂದ್ಕೊಳ್ಳಿ, ಯಾವುದೋ ಒಂದು ಲೆಕ್ಕ ಮಾಡೋದಕ್ಕೆ ಬರೋದಿಲ್ಲ, ನಿಮಗೆ ಬರಲ್ವಾ, ಬೇರೆ ಯಾರಿಗೆ ಗೊತ್ತಿರುತ್ತೆ ಅವ್ರ ಹತ್ರ ಕೇಳಿ, ಕೇಳಪ್ಪ ಅವ್ರಿಗೆ ಏನು ಬರುತ್ತೆ ಅವ್ರ ಹತ್ರ ಕೇಳು, ಅವ್ರ ಹತ್ರ ಕೇಳಿಸ್ಕೊ, ಇಲ್ಲ ನಿಮ್ಮ ಮ್ಯಾಮ್ ಹತ್ರ ಇನ್ನೊಂದ್ಸರಿ ಕೇಳ್ಕೊಂಬಾರಪ್ಪ ಅಂತ ಹೇಳೋದು. ಅಕಸ್ಮಾತ್ ನಿಮಗೆ ಸಾಧ್ಯ ಆದರೆ ಅವ್ರ ಕ್ಲಾಸ್ ಟೀಚರಿಗೆ ಕಾಲ್ ಮಾಡಿ, ಸರ್ ಇವರಿಗೆ ಇದು ಅರ್ಥ ಆಗ್ತಾಯಿಲ್ಲ ಮ್ಯಾಮ್, ಸ್ವಲ್ಪ ಇದನ್ನು ಸ್ವಲ್ಪ ಒಂದು ವಿಡಿಯೋ ಮಾಡ್ಬೋದಾ, ಅಥವಾ ನಾಳೆ ಮಗುಗೆ ಇದನ್ನು ಹೇಳ್ಕೊಡ್ಬೋದಾ, ಈ ರೀತಿ ಆ ಲೆಕ್ಕವನ್ನು ಬಿಡಿಸೋದಕ್ಕೆ ನಿಮ್ಮ ಕೈಯಲ್ಲಿ ಆಗದೇ ಇದ್ದರೆ ಅಟ್ಲೀಸ್ಟ್ ಈ ರೀತಿ ಪ್ರಯತ್ನವನ್ನು ಮಾಡ್ಬೋದು. ಆವಾಗ ಮಗುವಿಗೆ ನಮ್ಮಮ್ಮ ನಂಗೆ ಎಷ್ಟು ಹೆಲ್ಪ್ ಮಾಡ್ತಾರಲ್ವಾ, ನಮ್ಮಮ್ಮ ನಂಗೆ ಹುಷಾರಾಗಿದ್ದರೆ ಎಷ್ಟು ಚೆನ್ನಾಗಿ ನೋಡ್ಕೊಳ್ತಾರಲ್ವಾ, ನಮ್ಮಮ್ಮಂಗೆ ಹುಷಾರಾಗಿಲ್ದಾಗಲೂ ನಾನು ಆ ಥರ ನೋಡ್ಕೊಬೇಕಲ್ವಾ, ನಮ್ಮಮ್ಮನ ಮಾತು ಕೇಳಬೇಕಲ್ವಾ, ನಮ್ಮಮ್ಮ ನನ್ನ ಜೊತೆ ಎಷ್ಟು ಟೈಮ್ ಸ್ಪೆಂಡ್ ಮಾಡ್ತಾರಲ್ವ, ನನ್ನಪ್ಪ ನಂಗೆ ಎಷ್ಟು ಪ್ರೀತಿ ಮಾಡ್ತಾರಲ್ವ, ನಮ್ಮಪ್ಪ ನಂಗೆ ಎಷ್ಟು ನಮಗೋಸ್ಕರ ಎಷ್ಟು ದುಡಿತಾರಲ್ವ, ಈ ಭಾವನೆ ಚಿಕ್ಕ ವಯಸ್ಸಿಂದನೇ ಬರ್ತಾ ಹೋದರೆ ಅಂಥ ಮಗು ಯಾವತ್ತೂ ಹಾಳಾಗೋದಿಲ್ಲ. ಕೆಲವರು ತಂದೆ ತಾಯಿಗಳು ಏನು ಮಾಡ್ತಾರಪ್ಪ ಅಂತ ಅಂದರೆ, ನಾನು ಪಟ್ಟಿರೋ ಕಷ್ಟ ನನ್ನ ಮಕ್ಕಳು ಪಡಬಾರ್ದು, ನಾನು ಪಟ್ಟಿರೋ ಕಷ್ಟ ನನ್ನ ಮಕ್ಕಳು ನೋಡಬಾರ್ದು, ನಾನು ಮಾಡ್ತಾ ಇರೋ ಕೆಲಸ ನನ್ನ ಮಕ್ಕಳಿಗೆ ಗೊತ್ತಾಗಬಾರ್ದು ಅಂತ ಹೇಳ್ಬಿಟ್ಟು ಎಲ್ಲ ಮುಚ್ಚಿಟ್ಕೊಳ್ತಾರೆ. ತಪ್ಪು. ನಾನು ಏನಿವತ್ತು ಕಷ್ಟಪಟ್ಟು ಕೆಲಸ ಮಾಡಿದೆ, ಆ ಕಷ್ಟಪಟ್ಟಿರೋ ದುಡ್ಡನ್ನು ನಾನು ಏನಕ್ಕೆ ಉಪಯೋಗಿಸ್ಕೊಂಡೆ, ಈ ಒಂದು ದುಡ್ಡಿನ ಬೆಲೆ ಏನು, ಇದನ್ನು ಯಾವುದಕ್ಕೆ ಬಳಸಬೇಕು, ಯಾವುದಕ್ಕೆ ಬಳಸಬಾರ್ದು ಅಂತ ಅದು ಹೇಳಿದಾಗ ಆ ಮಗು ಅಲ್ಲೇ ದುಡ್ಡಿಟ್ಟಿದ್ರು ಕೂಡ ಮುಟ್ಟೋದಿಲ್ಲ.
ನಾವು ಇಲ್ಲಿ ಸುಮ್ಮನೆ ಹೆಂಗೆ ಬೇಕಂಗೆ ಮಕ್ಕಳನ್ನು ಬೆಳೆಸೋದಕ್ಕೋಸ್ಕರ ಮಕ್ಕಳು ಮಾಡ್ಕೊಳ್ಳೋದು ಅಲ್ಲ. ನಾವು ಮಕ್ಕಳನ್ನು ಬೆಳೆಸೋದು ಒಂದು ಕೌಶಲ, ಒಂದು ಕಲೆ. ಅದು ಸಂದರ್ಭಕ್ಕೆ ಸರಿಯಾಗಿ ತಕ್ಕಂತೆ ನಾವು ಕೂಡ ಮಾತಾಡಬೇಕು, ಸರಿಯಾದ ಶಬ್ದಗಳನ್ನು ಉಪಯೋಗಿಸ್ಬೇಕು. ಅಕಸ್ಮಾತ್ ತಪ್ಪಾಗಿ ಒಂದು ಸರ್ತಿ ಮಾತಾಡಿ ನಾನು ತಪ್ಪಾಗಿ ಮಾತಾಡಿದೆ ಅಂತ ಮಗುನೇ ಹೇಳುತ್ತೆ, ಅಮ್ಮ ನೀನು ಮಾತಾಡಬೇಡ ಅಂತ ಹೇಳಿದೆ, ನೀನೇ ಮಾತಾಡ್ತಿದ್ಯಾ. ಅವಾಗ ಹೌದಾ ಮಗು, ಸಾರಿ ಪುಟ, ಆಯಿತು ಇನ್ಮೇಲೆ ಆ ಥರ ಮಾತಾಡೋದಿಲ್ಲ ಅಂತಲೇ ಹೇಳ್ಬೇಕು ಹೊರ್ತು ನಾನು ಮಾತಾಡ್ತೀನಿ ಕಣೇ, ನೀನು ಯಾಕೆ ಮಾತಾಡ್ತೀಯಾ? ಕೆಲವರು ತಂದೆ ತಾಯಿಗಳು ರಾಕ್ಷಸರ ಥರ ವರ್ತನೆ ಮಾಡ್ತಾರೆ, ಆ ರೀತಿ ಮಾಡಬಾರ್ದು. ಆಮೇಲೆ ಒಬ್ಬರ ಕಷ್ಟಕ್ಕೆ ಯಾವ ರೀತಿ ಸ್ಪಂದಿಸಬೇಕು, ವಯಸ್ಸಾದವರಿಗೆ ಯಾವ ರೀತಿ ಹೆಲ್ಪ್ ಮಾಡಬೇಕು, ಕಷ್ಟದಲ್ಲಿದ್ದವರಿಗೆ ಯಾವ ರೀತಿ ಹೆಲ್ಪ್ ಮಾಡಬೇಕು ಅಂತ ಒಂದು ಆ ಮಗುವಿಗೆ ಹೇಳ್ಕೊಡ್ಬೇಕು. ಕೆಲವು ಮಕ್ಕಳಿರ್ತಾರೆ, ಇದು ಎಕ್ಸಾಂಪಲ್ ನನ್ನ ಮಗಳದೇ ತೊಗೊತೀನಿ. ನನ್ನ ಮಗಳು ಹೊಗಳ್ಕೊತೀನಿ ಅಂತಲ್ಲ, ನನ್ನ ಮಗಳು ನನ್ನ ಮಕ್ಕಳು ಇಬ್ಬರು ತುಂಬ ಜಾಣರಿದ್ದಾರೆ. ಯಾರಿಗಾದರೂ ಎಲ್ಪ್ ಅಂದರೆ ಸಾಕು, ಪಾಪ ತುಂಬ ಎಲ್ಪ್ ಮಾಡಿಬಿಡ್ತಾರೆ. ನಮ್ಮ ಒಂದು ಅವಳ ಫ್ರೆಂಡು ಅವಳ ಮನೆಗೆ ಕರ್ಕೊಂಡೋಗಿ ಕಸ ಗುಡಿಸ್ಕೊಳ್ಳೋದು, ಅವಳನ್ನು ಅವಳ ಹತ್ರ ಬಾತ್ರೂಮ್ ಇದು ನನಗೆ ಬರಲ್ಲ ಕಣೆ, ಇದು ಉಜ್ಕೊಡೆ ಅಂತ ಅವಳ ಹತ್ರ ಉಜ್ಜಿಸ್ಕೊಳ್ಳೋದು, ಈ ರೀತಿ ಎಲ್ಲ ಮಾಡಿದ್ದಾರೆ. ನನ್ನ ಮಗಳು ಗೊತ್ತಿದೆ ಅದು ತಪ್ಪು, ಆ ಥರ ಮಾಡಬಾರ್ದು ಅಂತ, ಆದರೂ ಕೂಡ ಅಲ್ಲಿ ಒಂದು ಕೂಡ ಮಾತಾಡ್ದಲೇ ಅವ್ರ ಮನೆ ಕಸ ಗುಡಿಸಿ ಅವ್ರದನ್ನು ಕ್ಲೀನ್ ಮಾಡಿ ಬಂದಿದ್ದಾಳೆ. ಅಷ್ಟು ಕೂಡ ಒಳ್ಳೆ ಗುಣನೂ ಮಕ್ಕಳಿಗೆ ಹೇಳ್ಕೊಡೋದು ಒಳ್ಳೇದಲ್ಲ. ವಯಸ್ಸಾದವರಿಗೆ, ಕೈ ಕೆಲಸ ಮಾಡೋಕ್ಕಾಗದೇ ಇರೋರಿಗೆ, ಅಂಥವ್ರಿಗೆ ಮಾತ್ರ ಹೆಲ್ಪ್ ಮಾಡು ಅಂತ ಹೇಳಬೇಕು ಅಷ್ಟೆ. ಒಬ್ಬೊಬ್ಬರು ಮಕ್ಕಳು ತುಂಬ ಒಳ್ಳೆ ಗುಣಗಳು ಇದ್ಬಿಡುತ್ತೆ ಪಾಪ, ಅದು ಕೂಡ ಬೇರೆ ಮಕ್ಕಳುಗಳು ಅದನ್ನು ಮಿಸ್ಯೂಸ್ ಮಾಡ್ಕೊಳ್ಳೋಂಥ ಚಾನ್ಸಸ್ ಇರುತ್ತೆ. ಮಕ್ಕಳು ಕೋಪ ಮಾಡೋದು, ಹಠ ಮಾಡೋದು ಸಹಜ, ಆದರೆ ಅದನ್ನು ಅತಿ ಮಾಡಬಾರ್ದು ಅಷ್ಟೆ. ಮಗು ಯಾವುದಾದ್ರೂ ಒಂದು ವಸ್ತುವನ್ನ ಮಗು ಆಸೆ ಮಾಡ್ತಾಯಿದೆ ಅಂದರೆ ಆ ಕ್ಷಣಕ್ಕೆ ನಮ್ಮ ಕೈಲಿ ಕೊಡ್ಸೋಕ್ಕಾಗೋದಿಲ್ಲ, ಬಟ್ ನಾವು ಆಮೇಲಾದರೂ ಅದನ್ನು ಕೊಡಿಸ್ತೀವಿ, ನೀನಿಷ್ಟು ಮಾರ್ಕ್ಸ್ ತೆಗಿ ಅಂತ ಹೇಳಿ ನಾವು ಅದಕ್ಕೆ ಉತ್ತೇಜನ ಕೊಟ್ಬಿಟ್ಟು ಆ ವಸ್ತು ಕೊಡ್ಸೋಕ್ಕೆ ನಮ್ಮ ಕೈಲಿ ಇವಾಗ ಪರಿಸ್ಥಿತಿ ಇಲ್ಲಮ್ಮ, ನಮಗೆ ಕಷ್ಟ ಇದೆ ಅಂತ ಹೇಳಿದ್ರೆ ಮಗು ಅರ್ಥ ಮಾಡ್ಕೊಳ್ಳುತ್ತೆ. ಯಾಕಂದರೆ ಮಗು ದೇವ್ರ ಸಮ, ಅದಕ್ಕೆಲ್ಲದನ್ನು ಅರ್ಥ ಆಗುತ್ತೆ. ನಾವು ಯಾವ ರೀತಿ ಹೇಳ್ತೀವೋ ಆ ರೀತಿ ಅದು ಬೆಳೀತಾ ಹೋಗುತ್ತೆ. ಸಾರಿ, ಕೆಲವೊಂದು ಪಾಯಿಂಟ್ಸ್ನ ಇಲ್ಲಿ ಎಕ್ಸ್ಟ್ರಾ ನಾನೇ ಸೇರಿಸಿದ್ದೀನಿ, ಅದಕ್ಕೋಸ್ಕರ ಸಾರಿ ಕೇಳ್ತಾ ಇದ್ದೀನಿ. ಒಂದು ವೇಳೆ ನಿಮ್ಮ ನಿರೀಕ್ಷೆಗಳು ಸುಳ್ಳಾಗ್ಬೋದು ಅಂತ ಯೋಚಿಸಿ, ಏನೋ ಕೊಡಿಸ್ತೀವಿ ಅಂತ ಹೇಳ್ಬೋದು, ಕೊಡ್ಸೋಕ್ಕಾಗೋದಿಲ್ಲ. ಅವಾಗ ನೀವೇ ಫಸ್ಟ್ ಬಿಟ್ಟು ಹೇಳ್ಬೇಕು, ಕೊಡಿಸ್ತಾ ಇದ್ದೆ, ಕೊಡಿಸ್ತಿದ್ದೆ, ಕೊಡ್ಸೋಕ್ಕಾಗಿಲ್ಲ, ನಾನು ಮರ್ತಿಲ್ಲ, ನೆನ್ಪಿಟ್ಕೊಂಡಿದ್ದೀನಿ ಅಂತ ಹೇಳಬೇಕು. ಈ ರೀತಿ ನಾನೆಲ್ಲ ಆಲ್ರೆಡಿ ಇಷ್ಟು ಪಾಠಗಳು ಎಷ್ಟೋ ಮುಗ್ದೋಗಿದೆ, ಅದರಲ್ಲೆಲ್ಲ ವಿಚಾರಗಳನ್ನು ನಾನು ತೊಗೊಂಬರುವಂಥ ಪ್ರಯತ್ನ ಕೂಡ ಇಲ್ಲಿ ಸರ್ ಮಾಡಿದ್ದಾರೆ. ನಾನು ಕೂಡ ಹೆಚ್ಚಿಗೆ ಹೇಳುವಂಥ ಪ್ರಯತ್ನ ಕೂಡ ಮಾಡಿದ್ದೀನಿ. ಒಟ್ಟಿನಲ್ಲಿ ಮಕ್ಕಳನ್ನು ಅತಿ ಮುದ್ದಿನಿಂದ ಬೆಳೆಸುವುದು ಅಥವಾ ಅತಿ ಕಠಿಣ ಶಿಸ್ತಿನಿಂದ ಬೆಳೆಸೋದು ಎರಡೂ ಒಳ್ಳೆಯದಲ್ಲ. ಮೊದಲಿನಿಂದಲೂ ಮಗುವಿಗೆ ಯಾವಾಗ ಮಗು ಹುಟ್ಟುತ್ತೆ ಹುಟ್ಟುತ್ತೆ ಅಂತ ಮಗು ಗೊತ್ತಾಗುತ್ತೆ, ಹೊಟ್ಟೆಯಲ್ಲಿ ಇದ್ದಾಗಲೇ ಒಳ್ಳೆ ಗರ್ಭ ಸಂಸ್ಕಾರ ಮಾಡಿ ಮಗುವಿಗೆ ಅಲ್ಲಿಂದಲೇ ನಾವು ಒಂದು ಬಾಂಧವ್ಯವನ್ನು ಬೆಳೆಸ್ಕೊತ ಇನ್ನು ನೆಕ್ಸ್ಟ್ ಅದು ಹುಟ್ಟಿದಾಗ, ಅದು ಸ್ಕೂಲಿಗೆ ಸೇರಿಸಿದಾಗ, ಬೆಳೀತಾ ಬೆಳೀತಾ ಯಾವ ರೀತಿ ಇರಬೇಕು ಅನ್ನೋದನ್ನು ಫಸ್ಟು ನಾವು ತಿಳ್ಕೊಂಡು ಆಮೇಲೆ ಮಕ್ಕಳಿಗೆ ಹೇಳೋದು ತುಂಬ ಒಳ್ಳೆಯದು. ಮೊದಲು ನಾವು ಒಂದು ಮಗುವಾಗಿ, ಒಂದು ಪೋಷಕ ಆಗಿ, ಒಬ್ಬ ಅಜ್ಜ ಆಗಿ, ಒಬ್ಬ ಅಜ್ಜಿಯಾಗಿ, ಒಬ್ಬ ಗೆಳೆಯ ಆಗಿ, ಎಲ್ಲವೂ ನಾವಾಗಿ ಆಮೇಲೆ ಆ ಮಗುವಿಗೆ ಕೂಡ ನಾವು ಅದನ್ನು ಚೇಂಜ್ ಮಾಡ್ಕೊಬಹುದು. ಇನ್ನು ಹರೆಯಕ್ಕೆ ಬಂದಂತಹ ಮಕ್ಕಳು ಅವ್ರದ್ದು ಒಂಥರ ಇನ್ನೂ ವರ್ತನೆ ಬೇರೆ ಥರನೇ ಇರುತ್ತೆ. ಅದನ್ನು ನಾವು ಈಗಲೇ, ನಾವು ಕೂಡ ಆ ವಯಸ್ಸನ್ನು ದಾಟ್ಕೊಂಡು ಬಂದಿರೋರೇ ಅಲ್ವಾ, ಅದನ್ನು ಕೂಡ ತುಂಬ ಬುದ್ಧಿಯನ್ನು ಉಪಯೋಗಿಸಿ ಮಕ್ಕಳನ್ನು ಆ ಟೈಮಲ್ಲಿ ಬೆಳೆಸಬೇಕು, ಬುದ್ಧಿ ಹೇಳಬೇಕು ಅಂತ ನಾನು ಹೇಳ್ತಾ ಇದ್ದೀನಿ. ಇಲ್ಲಿಗೆ ಈ ಒಂದು ಚಾಪ್ಟರ್ ಮುಗಿತಾ ಇದೆ. ನಿಮ್ಮೆಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಶ್ರೀಕೃಷ್ಣ ಅರ್ಪಣಮಸ್ತು.